ನಾವು ನಿನ್ನೆ ಪುರಾಣವನ್ನು ಅವಲೋಕನ ಮಾಡುವಾಗ ತಿರುಪತಿ ವೆಂಕಟರಮಣನನ್ನ ಶ್ರೀಶೈಲ ಮಲ್ಲಿಕಾರ್ಜುನನ ಲಿಂಗದೊಳಗ ತೋರಿಸ್ತಾಳೆ ಯಾರು? ಮಲ್ಲಮ್ಮ. ತಿರುಪತಿಗೆ ಹೋಗಲಿಲ್ಲ ಅವಳು. ಎಲ್ಲಿ ಕರ್ಕೊಂಡು ಬಂದಳು? ಮನೆ ಮಂದಿಗೆಲ್ಲ ಶ್ರೀಶೈಲಕ್ಕೆ ಕರ್ಕೊಂಡು ಬಂದಳು. ಕರ್ಕೊಂಡು ಬಂದು, ವೆಂಕಟರಮಣ, ಹರಿಹರರಲ್ಲಿ ಭೇದ ಇಲ್ಲ, ಹರಿ ಬ್ಯಾರೆ ಅಲ್ಲ, ಹರ ಬ್ಯಾರೆ ಅಲ್ಲ, ಹರಿಹರರಲ್ಲಿ ಭೇದ ಇಲ್ಲ, ನೀ ಇಲ್ಲೇ ಲಿಂಗದೊಳಗೆ ದರ್ಶನ ಕೊಡುವ ತಂದಾಗ. ಮಳೆ ಬರ್ಲತ್ತೇನ್ರಿ ಮತ್ತೆ? ಇಲ್ಲ, ಮಳೆ ಅದು. ನಾ ಒಂದು ಜರ ಬಿಟ್ಟಿದ್ದನ್ನೋದ್ರ ನಾನು ಎರಡು ಪಟ್ಟು ಮಾತಾಡ್ತೀನಿ. ನಿಮಗೆ ಮೈಕ್ ಕೊಟ್ರಂತೂ ಮುಗೀತದ. ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ, ಶ್ರೀಶೈಲ ಮಲ್ಲಿಕಾರ್ಜುನನ ಲಿಂಗದೊಳಗ ತಿರುಪತಿ ವೆಂಕಟರಮಣನ ದರ್ಶನ ಮಾಡಿದ್ರು. ಮನೆಯಂದೆಲ್ಲ ದರ್ಶನ ಮಾಡಿದ್ರು. ದರ್ಶನ ಮಾಡಿದ ಮೇಲೆ ತಿರುಪತಿ ವೆಂಕಟರಮಣ ಆಶೀರ್ವಾದ ಮಾಡಿದವ್ರಿಗೆ, ನಿನ್ನ ಕೀರ್ತಿ, ನಿನ್ನ ಮನೆಯವರ ಕೀರ್ತಿ ಸೂರ್ಯ ಚಂದ್ರರಿರುವವರೆಗೆ ಈ ಭೂಮಿ ಮೇಲೆ ಬೆಳಗಲಿ ಅಂತ ಆಶೀರ್ವಾದ ಮಾಡಿದ್ರು. ಈ ಭೂಮಿ ಮೇಲೆ ಬೆಳಗಲಿ ಅಂತ ಆಶೀರ್ವಾದ ಮಾಡಿದ್ರು. ನೋಡ್ರಿ, ಮಲ್ಲಮ್ಮ ಒಬ್ಬಾಕಿ ಭಕ್ತಿ ಮಾಡ್ಯಾಳ, ಮನೆ ಮಂದಿ ಹೆಸರೆಲ್ಲ ಎಲ್ಲಿ ತನಕ ಉಳಿದದು. ಅದಕ್ಕೆ ಮನ್ಯಾಗ ಊರಾಗ ಒಬ್ರರೇ ಚಲೋ ಇರ್ಬೇಕಂತ. ಮನೆ ಮಂದೆಲ್ಲ ಕೆಟ್ಟವರೇ ಇದ್ರು ಅಂತಂದ್ರೆ ಅದು ಮನೆತನಕ್ಕೆ ಕೆಟ್ಟ ಹೆಸರು ಬರ್ತದೆ. ಮನೆತನದ ಕೀರ್ತಿ ಉಳಿಬೇಕು ಅಂತಂದ್ರೆ ಒಬ್ಬರಿಂದನೇ ಉಳಿತದ. ಎಲ್ಲರೂ ಒಳ್ಳೆಯವ್ರು ಇರಂಗಿಲ್ಲ, ಎಲ್ಲರೂ ಐದು ಬಟ್ಟ ಸವನಿಲ್ಲ. ಒಬ್ಬರ ವಿಚಾರ ಬ್ಯಾರೆನೇ ಇರ್ತಾವ, ಒಬ್ಬರ ವಿಚಾರ ಬ್ಯಾರೆನೇ ಇರ್ತಾವ. ಎಲ್ಲರೂ ಸಮಾನಾಗಿ ಇರ್ಲಿಕ್ಕೆ ಬರಂಗಿಲ್ಲ. ಎಲ್ಲ ವಿಚಾರಧಾರಿಗಳು ಒಂದೇ ರೀತಿಯಾಗಿ ವಿಚಾರಧಾರಿಗಳು ಇರೋದಿಲ್ಲ. 2, 3, 4 ದಿನ ತಂಪು ಇರುವುದರಿಂದ ಧ್ವನಿ ಓಡಲಾಗ್ಯದ. ಅದ್ರಾಗ ಅಲ್ಲಿ ಮ್ಯಾಲಾರ ಥಂಡಿ ಹತ್ತು ನಮಗೆ ಎಲ್ಲಿದು ಬಿಜಾಪುರ ಹಿಡಿದು ಗಾಡಿ ನಮ್ಮ ರೂಮಿಗೆ ಬರ್ತದೆ.
ಮಲ್ಲಮ್ಮ ದರ್ಶನ ಮಾಡಿಸಿ ಎಲ್ಲರಿಗೆ ಕರ್ಕೊಂಡು ಮತ್ತೆ ಎಲ್ಲಿಗೆ ಬರ್ತಾಳ? ಯಾವ ಊರಿಗೆ ಬರ್ತಾಳ? ಅವ್ರ ಊರಿಗೆ. ಅವ್ರ ಊರು ಯಾವುದು? ಸಿದ್ದಾಪುರ. ತಿಂಗಳದನ ಪುರಾಣ ಕೇಳಿರಿ. ಸಿದ್ದಾಪುರಕ್ಕೆ ಬರ್ತಾರೆ. ಸಿದ್ದಾಪುರಕ್ಕೆ ಬಂದ ಮೇಲೆ ಯಥಾ ಪ್ರಕಾರ ಮತ್ತೆ ಈಕೆ ಹೊಲಕ್ಕೆ ಹೋಗಂಗೆ ಹೋಗೇಬೇಕು. ದಿನ ಅಡವಿಗೆ ದನ ಕಾಯ್ಲಿಕ್ಕೆ ಹೋಗ್ತಿದ್ದಳ ಅವಾಗ. ಈಗ ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ಗಂಡಗ ಮಾವಗ ಮೈದನಗ ರೊಟ್ಟಿ ಕುಡ್ಲಿಕ್ಕ ಹೊಲಕ್ಕೆ ಹೋಗ್ತಿದ್ರು. ಮನ್ಯಾಗ ಬುತ್ತಿ ಕಟ್ಕೊಂಡಳ, ನೀರು ತಗೊಂಡಳ ತತ್ರಾಣಿಯೊಳಗ ತಗೊಂಡು ಹೊಲಕ್ಕೆ ಹೊಂಟಾಳ. ಈಕೆ ಹೊಲಕ್ಕೆ ಹೋಗುವಂಥ ದಾರಿಯೊಳಗ ಒಬ್ಬ ಕುಷ್ಠರೋಗಿಯಾದಂಥ ಮನುಷ್ಯ ಬಿದ್ದಾನೆ. ಆ ಸಿದ್ದಾಪುರದ ಜನ ಎಷ್ಟೋ ಜನ ಮೊದಲು ನೋಡಿ ಹೋಗಿದ್ರು, ಯಾರೋ ಅವನಿಗೆ ಮಾತಾಡ್ಸಿಲ್ಲ, ಯಾವ್ದವ ಅಂತ ಕೇಳಿಲ್ಲ, ಏನು ಹೆಸರ ಅಂತ ಕೇಳಿಲ್ಲ, ಎಲ್ಲಿದು ಬಂದು ಬಿದ್ದಿದೆ ಅಂತ ಕೇಳಿಲ್ಲ. ಮುಟ್ಟಿದ್ರೆ ಎಲ್ಲಿ ಅವನ ರೋಗ ನಮಗೆ ಬರ್ತದ ಅಂತ ತಿಳ್ಕೊಂಡು ದೂರಿಂದ ದೂರೇ ಹೋಗ್ಬಿಟ್ಟಿದ್ರು ಎಲ್ಲಾರು. ಮಲ್ಲಮ್ಮ ನೋಡ್ತಾಳೆ, ನೋಡಿ ಕನಿಕರ ಬರ್ತದ, ಓಡಿ ಹೋಗ್ತಾಳೆಪ್ಪ, ಯಾವ್ದವ, ಎಲ್ಲಿದು, ಹೆಂಗೆ ಬಂದು ಬಿದ್ದಿದಿ, ಊಟ ಮಾಡಿದಿಲ್ಲ ಅಂತ ಕೇಳ್ತಾಳೆ. ಕೇಳಿ ಅವನಿಗೆ ಮುಟ್ಟಿ ಎಬ್ಬಿಸ್ತಾಳೆ. ಅವನ ಮೈಯೆಲ್ಲ ಕುಷ್ಠರೋಗ ಆಗಿ ಕೇವಲ ರಕ್ತ ಸೋರ್ತಿರ್ತದ. ಅಂಥವನನ್ನು ಮುಟ್ಟಿ ಎಬ್ಬಿಸುವಾಗ ಆವಾಗ ಅವ ಹೇಳ್ತಾನ, ಯವ್ವ ನನಗೆ ಮುಟ್ಟಬೇಡ, ನನ್ನ ರೋಗ ನಿನಗೆ ಬಂದಿತ್ತು, ನಮ್ಮ ಮನೆಯನವರೇ ನನಗೆ ಮುಟ್ಟಿಲ್ಲ, ನಾನು ಮೊದಲು ರಗಡ ದುಡಿದಿನ ಮನೆಗಾಗಿ ತಂದು ಕೊಟ್ಟೇನೋ ಬಂದು ಕೊಟ್ಟೇನೋ, ತಂದು ಕೊಡೋ ತನಕ ನನಗೆ ಭಾಳ ಪ್ರೀತಿ ಮಾಡ್ಯಾರ, ತಂದು ಕೊಡೋ ತನಕ ನನಗೆ ಭಾಳ ಪ್ರೀತಿ ಮಾಡ್ಯಾರ. ಯಾವಾಗ ಈ ರೋಗ ನನಗೆ ಬಂತು ಆವಾಗ ಏನು ಮಾಡಿದ್ರು ಅಂತ ಕೇಳಿದ್ರೆ ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ರು. ಯಾಕೆ ಹೊರಗೆ ಹಾಕಿದ್ರು? ನಾ ಹೊಲ ಮಾರಿ ದವಾಖಾನೆ ತೋರಿಸ್ಲಿಕ್ಕತ್ತ ವೈದ್ಯರ ಕಡೆ ಹೊಂಟ, ಇನ್ನು ಹೊಲ ಮನೆ ಸಂಸಾರೇ ಹಾಳು ಮಾಡಿಬಿಡ್ತಾನ, ಇವನು ರೋಗಿನ ಕಡಿಮೆ ಆಗಂಗಿಲ್ಲ, ನೀ ಮನ್ಯಾಗಿರೋದು ಬೇಡ, ಅಡವ್ಯಾಗಿರು, ನಾವು ರೊಟ್ಟಿ ತಂದು ಕೊಡ್ತೇವೆ ಅಂತ ಹೇಳಿದ್ರು. ಹೋಗಿ ಅಡವ್ಯಾಗ ನಿಂತ ಒಂದು 8 ದಿನ ದಿನ ರೊಟ್ಟಿ ತಂದು ಕೊಟ್ಟಂಗೆ ಮಾಡಿದ್ರು. ಮುಂದೆ ವಾರಕ್ಕೊಮ್ಮೆ ರೊಟ್ಟಿ ಕೊಡ್ಲಿಕ್ಕತ್ರು. ಅವ ಅಂದ, ಇಂಥ ಹೀನ ಜನ್ಮ ತಗೊಂಡು ಈ ಊರಾಗ ಇರುವುದೇ ಬೇಡ ಅಂತ ತಿಳ್ಕೊಂಡು, ಯವ್ವ ನಾ ಇಲ್ಲಿ ಬಂದು ಬಿದ್ದೇನೋ, ದೇವರು ನನಗೆ ಎಂದ ಸಾವು ಕೊಡ್ತಾನೋ ಗೊತ್ತಿಲ್ಲ.
ಎಂದ ನನಗೆ ಮುಕ್ತಿ ಕೊಡ್ತಾನೋ ಗೊತ್ತಿಲ್ಲ ಅಂತಂದಾಗ ಮಲ್ಲಮ್ಮ ಅಂತಾಳ, ಸಾವು ಯಾಕೆ ಬೇಡ್ಕೋತಿ? ಕಷ್ಟ ಅನ್ನೋದು ಎಲ್ಲರಿಗೂ ಬರ್ತದ. ಆ ಕಷ್ಟ ಬಂದಾಗ ಸಹಿಸಿಕೊಳ್ಳುವಂಥ ಶಕ್ತಿ ಕೊಡುವಂತ ಪರಮಾತ್ಮ ಬೇಡಬೇಕು. ಕಷ್ಟ ಎಲ್ಲರಿಗೂ ಬರ್ತದ. ಕಷ್ಟ ಬಂದಾಗ ಸಾವು ಬೇಡಬಾರ್ದು, ಎದ್ದು ಜಯಿಸ್ಬೇಕು ಮನುಷ್ಯ ಯಾವಾಗಲೂ. ಆ ಕಷ್ಟವನ್ನು ಎದುರಿಸುವಂಥ ಧೈರ್ಯವನ್ನು ಕೊಡು, ಸಹನೆಯನ್ನು ಕೊಡುವಂಥ ಪರಮಾತ್ಮಗ ಬೇಡಬೇಕು. ಇಷ್ಟು ಹೇಳಿ ತತ್ರಾಣಿ ಒಳಗೆ ನೀರು ತಗೊಂಡು ಅವನ ಮುಖ ತೊಳಿತಾಳೆ. ತತ್ರಾಣಿ ಒಳಗೆ ನೀರು ತಗೊಂಡು ಆಕೆ ಅವನ ಮುಖ ತೊಳೆದು ಆಕಿನ ಶೇರಿ ಶರಗಿಲೆ ಅವನ ಮುಖ ಎಲ್ಲ ಒರೆಸ್ತಾಳೆ. ಎದ್ದು ಕೂಡ್ತಾನೆ. ಪಾ, ಎಂದು ಊಟ ಮಾಡಿದ್ವಿ ಗೊತ್ತಿಲ್ಲ, ಮೊದಲು ಊಟ ಮಾಡು ಅಂತ ತಿಳ್ಕೊಂಡು ಹೊಲಕ್ಕೆ ಹೋಗು ಬುತ್ತಿನೇ ಬಿಚ್ಚಿ ಅವನಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತಾಳೆ, ನೀರು ಕುಡಿಸ್ತಾಳೆ. ನೀರು ಕುಡಿಸಿ ಹೇಳ್ತಾಳ, ಮಲ್ಲಯ್ಯನ ಧ್ಯಾನ ಮಾಡು, ನಿನ್ನ ರೋಗ ಹೋಗುತ್ತದ ಅಂತ ಹೇಳಿದಳು. ಮಲ್ಲಯ್ಯನ ಧ್ಯಾನ ಮಾಡು, ನಿನ್ನ ರೋಗ ಹೋಗ್ತದ ಅಂತ ತಿಳ್ಕೊಂಡು ಅವನ ಮುಖದ ಮೇಲೆ ಕೈ ಆಡಿಸಿ ಮೈಯೆಲ್ಲ ಕೈ ಆಡಿಸಿದ್ರ ಅವನ ರೋಗ ತನ್ನಿಂದ ತಾನೇ ಮಾಯ ಆಗಿಬಿಡುತ್ತೆ. ಯವ್ವ, ಎಂಥ ಪರಮ ಸಾಧ್ವಿ ನೀನು, ನನ್ನ ಕಷ್ಟ ದೂರ ಆಗುದು ಬಂದಿತ್ತ ತಿಳ್ಕೊಂಡೆ ಮಲ್ಲಯ್ಯ ನಿನಗೆ ಕಳ್ಸ್ಯಾನ ಯಾರಿಗೂನ, ನಾ ಈ ಊರಿಗೆ ಬಂದು ಬಿದ್ದೀನೋ ಯಾರಿಗೂನ. ಯವ್ವ, ಇವತ್ತು ನಿನ್ನ ಪುಣ್ಯದಿಂದ ನನ್ನ ರೋಗೆಲ್ಲ ನಿವೃತ್ತಿ ಆಗಿಬಿಡ್ತು. ಇನ್ನು ಮುಂದೆ ಎಂದೂ ಮಲ್ಲಯ್ಯನ ಧ್ಯಾನ ಬಿಡಂಗಿಲ್ಲ. ನೀ ಹೇಳಿದ ಪ್ರಕಾರ ನಾ ಮಲ್ಲಯ್ಯನ ಧ್ಯಾನ ಮಾಡ್ಕೋತ ಮನೆಗೆ ಹೋಗೋದಿಲ್ಲ. ಮನ್ಯಾಗ ಯಾರ ಮುಖ ನೋಡ್ಲಿ, ನನಗೆ ಯಾರು ಬೇಕಾದವ್ರು ಅದಾರ, ಶ್ರೀಶೈಲಕ್ಕೆ ಹೋಗಿ ಸಾಯೋ ತನಕ ಮಲ್ಲಯ್ಯನ ಗುಡಿ ಕಸ ಹೊಡಿತೇನೋ ಅಂದ. ಮಲ್ಲಯ್ಯನ ಗುಡಿ ಕಸ ಹೊಡ್ಕೋತ ನಾ ಶ್ರೀಶೈಲದಾಗ ಇರ್ತೇನೋ ಅಂತ ತಿಳ್ಕೊಂಡು ಮಲ್ಲಮ್ಮನ ಪಾದಿಗೆ ನಮಸ್ಕಾರ ಮಾಡಿ ಅವ ಏನು ಮಾಡ್ದ ಅಂತ ಕೇಳಿದ್ರ, ಮುಂದ ಶ್ರೀಶೈಲಕ್ಕೆ ಹೋಗಿ ಮುಕ್ತಿಯನ್ನು ಹೊಂದದ. ಯಾರ ಕೃಪೆಯಿಂದ? ಮಲ್ಲಮ್ಮನ ಕೃಪೆಯಿಂದ. ಇಂಥವ್ರಿಗೆ ಎಷ್ಟೋ ಮಂದಿಗೆ ಉದ್ಧಾರ ಮಾಡ್ಯಾಳ ಮಲ್ಲಮ್ಮ. ಅದಕ್ಕೆ ಹೇಳ್ತಾರೆ, ಧ್ಯಾನದೊಳಗೆ ಬಹಳ ಶಕ್ತಿ ಅದು. ಮನಸ್ಸು ಭಾರ ಆಯಿತು ಅಂತಂದ್ರ, ಮನಸ್ಸು ವಜ್ಜಾಯಿತು ಅಂತಂದ್ರ ಧ್ಯಾನ ಮಾಡಬೇಕಂತ. ಆವಾಗ ಮನಸ್ಸ ಹಗರಾಗ್ತದೆ. ಸಂಪತ್ತು ವಜ್ಜಾಯಿತು ಅಂತಂದ್ರ, ರೊಕ್ಕ ಬಹಳ ಅದು ಅಂತಂದ್ರ ಆವಾಗ ದಾನ ಮಾಡ್ಬೇಕಂತ. ಎರಡು ಚಂದದ. ಮನಸ್ಸು ವಜ್ಜಾದಕರ ಧ್ಯಾನ ಮಾಡು, ಸಂಪತ್ತು ವಜ್ಜಾದಕರ ದಾನ ಮಾಡು. ಎರಡರಿಂದನೂ ಮನಸ್ಸು ಹಗುರಾಗ್ತದೆ. ನೋಡ್ರಿ, ಇವತ್ತೊಬ್ಬ ಆಯಿ ಇಲ್ಲೇ ಮಠದಾಗ ಬಟ್ಟೆ ಒಡೆಗೆ ಒಗಿತಿದ್ದಳು ನಮ್ಮದು. ಆಕಿಂದನೋ ಇವತ್ತು ಡೋಲ್ ಬಂದು ಅಂತ ನಮಗೆ ಮೂರು ಮಂದಿ 300 ರೂಪಾಯಿ ಕೊಟ್ಟಾಳ. ಎಂಥ ಪುಣ್ಯ ಇರ್ಬೇಕು ಲಕ್ಷ್ಮೀಬಾಯಿ.
ನಮ್ಮ ಮಸಳಿ ಜಗದೇವಕ್ಕ ಮೂರು ಜನ ನಾಲ್ಕು ಜನರಿಗೆ ಒಂದೊಂದು 100 ರೂಪಾಯಿ ಭಕ್ತಿ ಕಾಣಿಕೆ ಕೊಟ್ಟಾರ. ಕೊಡುವಂಥ ಭಾವ ಬೇಕು. ಈಗ ಮಲ್ಲಯ್ಯನ ಜಾತ್ರೆ ನಡೆದದ, ಇದು ಉದಯಲಿಂಗನ ಜಾತ್ರೆ ನಡೆದದ ಶ್ರಾವಣ ಮಾಸದೊಳಗೆ. ಈಗ ನೀವೆಲ್ಲರೂ ಕೈ ಬಿಚ್ಚಿ ಕೊಟ್ರಿ ಅಂದರೆ ಜಾತ್ರೆ ಆಗ್ತದೆ. ಪಟ್ಟಿ ಕೊಡ್ಲಿಲ್ಲ ಅಂದ್ರೆ ಜಾತ್ರೆ ಗಟ್ಟಿ ಆಗಂಗಿಲ್ಲ. ಗಂಡು ಮಕ್ಕಳು ಪಟ್ಟಿ ಕೊಡಬೇಕು, ಹೆಣ್ಮಕ್ಳು ರೊಟ್ಟಿ ಕೊಡಬೇಕು. ಪಟ್ಟಿ ರೊಟ್ಟಿ ಬಂದು ಅಂದರೆ ಜಾತ್ರೆ. ಮತ್ತು ಬರೇ ಹ್ಞೂ ಒಂದು ಹಾದಿ ಹೋತಂದ್ರೆ ಆಗಂಗಿಲ್ಲ. ಲಿಂಗಕ್ಕೆ ಹೆಸರು ಕೊಡ್ತಾ ಅಂದವ್ರು ಇನ್ನ ಯಾರೂ ಕೊಟ್ಟಿಲ್ಲ, ಇದೇ ಮಂದಿ ಕೊಟ್ಟಿರಿ. ಹ್ಞೂ ಅಂತ ಹೋಗುದು ಬೇಡ, ಧೈರ್ಯ ಗಟ್ಟಿ ಮಾಡಿ ಕಟ್ಕೋರಿ. ಯಾರೋ ಒಬ್ರು ಕೇಳಿದ್ರು, ಅಲ್ರಿ ಲಿಂಗ ಕಟ್ಕೊಂಡವ್ರು ಸತ್ತಲ್ಲಿ ಹೋಗ್ಬೇಡ್ದನ್ರಿ ಅಂತ. ನೀ ಬೇಕಾದಲ್ಲಿ ಹೋರಿ, ಲಿಂಗ ಕಟ್ಕೊಂಡ ಮ್ಯಾಲ ನೀವು ಒಂದೇ ಪಾಲಿಸೋದು. ಲಿಂಗದ ಮ್ಯಾಲ ನೀರು ಹಾಕಿ ತೀರ್ಥ ತೊಳೋ ತನಕ ಏನೂ ಮಾಡೋದಿಲ್ಲ ಅಷ್ಟೇ. ನೀವು ಬೇಕಾದಲ್ಲಿ ಹೋಗ್ರಿ, ಲಿಂಗ ಕಟ್ಕೊಂಡು ಎಂಥ ಸ್ಮಶಾನದಾಗ ಹೋಗಿ ನಿಂದ್ರಿ ಅದು ಕೈಲಾಸ ಆಗ್ತದೆ. ಸತ್ತಲ್ಲಿ ಹೋರಿ, ಕೆಟ್ಟಲ್ಲಿ ಹೋರಿ, ನೀವು ಬಾರಿಗೆ ಹೋರಿ, ಬೀರ್ ಕುಡೀರಿ, ಬೇಕಾದ ಮಾಡ್ರಿ, ಆದ್ರೆ ಲಿಂಗ ಕಟ್ಕೋರಿ. ಲಿಂಗ ಕಟ್ಕೊಂಡ್ರಿ ಅಂದ್ರೆ ಬಾರಿಗೆ ಹೋಗ್ಲಿಕ್ಕ ಏನ್ ಮಾಡ್ತದ? ಬಂದ್ ಮಾಡಿಸ್ತದ. ಇಂಥ ಪವಿತ್ರ ಲಿಂಗ ಕಟ್ಕೊಂಡು ಬಾರಿಗೆ ಹ್ಯಾಂಗ ಹೋಗೋದು? ಅದಕ್ಕೆ ಹ್ಯಾಂಗ ಇಟ್ಟಾರ ನೋಡ್ರಿ. ಬೀರ್ಯ ಅದೇನಂತಾರ, ದಾರು ಎಲ್ಲಿ ಸಿಗ್ತದ? ಧಾಬಾದಾಗ ಸಿಗ್ತದ. ಅದಕ್ಕೆ ಹೆಸರು ಹೆಂಗಿಟ್ಟಾರ? ಧಾ ಬಾ, ಧಾಕ್ ಬಾ ಅಂತದ. ರಾತ್ರಿ ಧಾ ತನಕ ನನ್ನ ಕಡೆ ಬರಬೇಡ, ರಾತ್ರಿ 10ರ ತನಕ ನನಗೆ ನೋಡಬೇಡ, ನನ್ನ ಕಡೆ ಬರಬೇಡ. ಧಾಕ್ ಬಾ, ಧಾಕ್ ಬಂದೆ ಅಂದ್ರೆ ನಿನಗೆ ಬರೋಬ್ಬರಿ ಮಾಡಿಬಿಡ್ತಾರೆ. ಬಾರ ತನಕ ಹಿಡ್ಕೊಂಡು ಕುಂಬಿರ್ತದ. ಬಾರಾಕ ಬಿಡ್ತು ಅಂದ್ರೆ ರಾತ್ರಿ ದೋನಕ್ಕೆ ಮನೆಗೆ ಬರ್ತೇವೆ. ರಾತ್ರಿ ದೋನಕ್ಕೆ ಮನೆಗೆ ಬಂದೇವಂದ್ರೆ ಮನೆಯವ್ರ ಬಾಗಿಲು ಮುಚ್ಚಿ ಬಿದ್ದಿರ್ತಾರ, ಕಟ್ಟೆ ಮೇಲೆ ಬೀಳ್ತಾನೆ ನೀವು. ಅದಕ್ಕೆ ಅಂಥ ಕೆಟ್ಟ ಕೆಲಸ ಮಾಡುವುದನ್ನು ಬಿಡಿಸ್ತದ. ಎದೆ ಮೇಲೆ ಲಿಂಗ ಇತ್ತು ಅಂದ್ರೆ ಸುಳ್ಳು ಹೇಳ್ಕೊಡಂಗಿಲ್ಲ. ಸುಳ್ಳು ಹೇಳಕ್ಕೆ ಭಯ ಬರ್ತದ, ಕಳ್ಳತನ ಮಾಡ್ಲಿಕ್ಕೆ ಭಯ ಬರ್ತದ, ಯಾರಿಗರೆ ಮೋಸ ಮಾಡ್ಲಿಕ್ಕೆ ಭಯ ಬರ್ತದ. ನಮ್ಮ ಅಡ್ಡದಾರಿಯನ್ನು ಬಿಡಿಸಿ ಸನ್ಮಾರ್ಗವನ್ನು ತೋರಿಸುವಂಥ ಸಾಧನ ಯಾವುದು ಅಂತ ಕೇಳಿದ್ರ ಇಷ್ಟಲಿಂಗ ಒಂದೇ.
ಮೊದಲಿಂದ ಕಡೆ ತನಕ ಬಂದಿದ್ದೀನಿ ಹಿಂಗ, ಮಾನವನಾಗಿ ಹಿಂಗ ಮಾಡಿದರ ಹ್ಯಾಂಗ? ಲಿಂಗ ಪೂಜೆಯ ನೀ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ.
ಲಿಂಗ ಪೂಜೆಯ ನೀ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿದಿಲ್ಲ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ. ಮೊದಲಿಂದ ಕಡೆತನಕ ಬಂದಿದ್ದೀನಿ ಹಿಂಗ, ಮೊದಲಿಂದ ಕಡೆತನಕ ಬಂದಿದ್ದೀನಿ ಹಿಂಗ, ಮಾನವನಾಗಿ ಹಿಂಗ ಮಾಡಿದರ ಯಾಂಗ, ಮಾನವನಾಗಿ ಹಿಂಗ ಮಾಡಿದರ ಯಾಂಗ. ಲಿಂಗ ಲಿಂಗ ಪೂಜೆಯ ನೀ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ. ಈ ಚಲ ಮರದಂಗ ಉದ್ದಕ ಬೆಳದಿ, ಈ ಚಲ ಮರದಂಗ ಉದ್ದಕ ಬೆಳದಿ, ಯೋಚನೆ ಮಾಡದೆ ಅಡ್ಡದಾರಿ ತುಳದಿ. ಈ ಚಲ ಮರದಂಗ ಉದ್ದಕ ಬೆಳದಿ, ಯೋಚನೆ ಮಾಡದೆ ಅಡ್ಡದಾರಿ ತುಳದಿ. ಆಚಾರವಂತರಿಗೆ ಅತಿಯಾಗಿ ಕಾಡಿದೆ, ಆಚಾರವಂತರಿಗೆ ಅತಿಯಾಗಿ ಕಾಡಿದೆ, ಆಚಾರವಂತರಿಗೆ ಅತಿಯಾಗಿ ಕಾಡಿದೆ, ನೀಚರೊಳು ಒಂದಾಗಿ ನಿಂತಿದೆ ನೀ ಕೂಡಿ, ನೀಚರೊಳು ಒಂದಾಗಿ ನಿಂತಿದೆ ನೀ ಕೂಡಿ. ಲಿಂಗ ಲಿಂಗ ಪೂಜೆಯ ನೀ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ. ಭಸ್ಮದ ಬೆರಳಿಟ್ಟು ತೋರಲಿಲ್ಲ ಹಣೆಗೆ, ಭಸ್ಮದ ಬೆರಳಿಟ್ಟು ತೋರಲಿಲ್ಲ ಹಣೆಗೆ, ಭಗವಂತನ ಸ್ಮರಣೆ ಬರಲಿಲ್ಲ ಬಾಯಿಗೆ. ಭಸ್ಮದ ಬೆರಳಿಟ್ಟು ತೋರಲಿಲ್ಲ ಹಣೆಗೆ, ಭಗವಂತನ ಸ್ಮರಣೆ ಬರಲಿಲ್ಲ ಬಾಯಿಗೆ. ಭಕ್ತಿಯ ನುಡಿಗಳು ಬೀಳಲಿಲ್ಲ ಕಿವಿಗೆ, ಭಕ್ತಿಯ ನುಡಿಗಳು ಬೀಳಲಿಲ್ಲ ಕಿವಿಗೆ, ಭಕ್ತಿಯ ನುಡಿಗಳು ಬೀಳಲಿಲ್ಲ ಕಿವಿಗೆ, ತತ್ವದ ಕಲೆಗಳು, ತತ್ವದ ಕಲೆಗಳು ಬರಲಿಲ್ಲ ತಲೆಗೆ, ತತ್ವದ ಕಲೆಗಳು ಬರಲಿಲ್ಲ ತಲೆಗೆ. ಲಿಂಗ ಲಿಂಗ ಪೂಜೆಯನಿ ಮಾಡಲಿಲ್ಲ ಮಂಗ, ಅದಕ ನಿನಗೊಳಿಲಿಲ್ಲ ಕೂಡಲ ಸಂಗ. ಇನ್ನಾದರೂ ನೀ ಅಡ್ಡದಾರಿ ಬಿಟ್ಟು, ಇನ್ನಾದರೂ ನೀ ಅಡ್ಡದಾರಿ ಬಿಟ್ಟು, ದೇವರ ಮೇಲೆ ನಿನ್ನ ನಂಬಿಕೆಯ ಇಟ್ಟು. ಇನ್ನಾದರೂ ನೀ ಅಡ್ಡದಾರಿ ಬಿಟ್ಟು, ದೇವರ ಮೇಲೆ ನಿನ್ನ ನಂಬಿಕೆಯ ಇಟ್ಟು. ಶಕ್ತಿ ಕೊಡುವ ದೇವನೆ ನೀ ಕೊಟ್ಟು, ಶಕ್ತಿ ಕೊಡುವ ದೇವನೆ ನೀ ಕೊಟ್ಟು, ಗುರು ಮಹಾಂತೇಶ್ವರನ, ಗುರು ಮಹಾಂತೇಶ್ವರನ ಭಜಿಸೋ ಮನ ಮುಟ್ಟು, ಗುರು ಮಹಾಂತೇಶ್ವರನ ಭಜಿಸೋ ಮನ ಮುಟ್ಟು. ಲಿಂಗ ಲಿಂಗ ಪೂಜೆಯನಿ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿದಿಲ್ಲ ಕೂಡಲ ಸಂಗ. ಮೊದಲಿಂದ ಕಡೆತನಕ ಬಂದಿದೆ ನೀ ಹಿಂಗ, ಮೊದಲಿಂದ ಕಡೆತನಕ ಬಂದಿದೆ ನೀ ಹಿಂಗ, ಮಾನವನಾಗಿ ಹಿಂಗ ಮಾಡಿದರ ಹ್ಯಾಂಗ. ಲಿಂಗ ಪೂಜೆಯನಿ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ.
ದೇವರು ಒಲಿಬೇಕು ಅಂತಂದ್ರೆ ಇಷ್ಟಲಿಂಗ ಪೂಜಾ ಮಾಡಬೇಕು. ಒಬ್ಬರ ಮನೆ ಗುರುಗಳು ಬಂದಿರುತ್ತೆ. ಗುರುಗಳು ಬಂದರು, ಬಂದ ಮೇಲೆ ಸ್ನಾನ ಪೂಜಾ ಪ್ರಸಾದ ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ಸೊಸೆ ಬಂದು ನಮಸ್ಕಾರ ಮಾಡಿದಳು. ಸೊಸೆ ಬಂದು ನಮಸ್ಕಾರ ಮಾಡಿದಳು. ಯವ್ವ ಮತ್ತು ಯಾವ ಅಕ್ಕಿ ಎಲ್ಲ ಕೇಳಿದ್ರು. ಮತ್ತು ನಿನಗೆ ವಯಸ್ಸು ಎಷ್ಟು? ನನಗೆ 25 ವರ್ಷ ಅಂದಳಕ್ಕಿ. 25 ವರ್ಷ ಆಗ್ಯಾವ, 25 ವರ್ಷ ಆಗ್ಯಾವ ನನಗೆ ಅಂದಳು. ಅಂದ್ರೆ ನಿನ್ನ ಗಂಡಗೆ ಎಷ್ಟು ವರ್ಷ ಆಗ್ಯಾವ? ನನ್ನ ಗಂಡಗೆ 12 ವರ್ಷ ಆಗ್ಯಾವ್ರಿ ಅಂದಳು. ಆಕಿ 25 ಅತ್ತ, ಗಂಡಗೆ 12 ಅತ್ತ. ಗಂಡಗೆ 12 ವರ್ಷ? ಹ್ಞೂ 12 ವರ್ಷ ಆಗ್ಯಾವ್ರಿ. ಅಂದ್ರೆ ನಿಮ್ಮ ಮಾವಿಗೆ ಎಷ್ಟು ವರ್ಷ ಆಗ್ಯಾವ? ನಮ್ಮ ಮಾವಿಗೆ 8 ವರ್ಷ ಆಗ್ಯಾವ್ರಿ.
ನಿಮ್ಮ ಮಾವು 8 ವರ್ಷ ಆಗ್ಯಾವ ಅಂದ್ರೆ ನಿಮ್ಮ ಅತ್ತಿಗೆ ಎಷ್ಟು ವರ್ಷ ಆಗ್ಯಾವ? ನಮ್ಮ ಅತ್ತಿಗೆ 2ರಾಗಿ ಬಂದದ್ರಿ, 2 ವರ್ಷ ಆಗ್ಯಾವ. ಗುರುಗಳಂದ್ರೆ ಯಾಕೆ ಹಿಂಗೆ ಹೇಳಿದ್ರು? ಅವಾಗ ಕೇಳಿದ್ರು, ಏನವ ಇದ್ರ ಮರ್ಮ ಅಂತ ಕೇಳಿದ್ರು. ಏನಿಲ್ರಿ ಅಪ್ಪರ, ನಾ ಹುಟ್ಟದಾಗ ಸಣ್ಣಕ್ಕಿದ್ದಾನ ಹಿಡಿದು 25 ವರ್ಷ ಆಯ್ತು ಲಿಂಗ ಪೂಜಾ ಮಾಡ್ಕೋತ, ನನಗೆ 25 ವರ್ಷ. ನಮ್ಮದು ಆಯುಷ್ಯ ಕೌಂಟ್ ಆಗೋದೇ ಲಿಂಗ ಪೂಜಾ ಮಾಡ್ಲಿಕ್ಕತ್ತ ಹಿಡ್ದೆ ಕೌಂಟ್ ಆಗ್ತದ. ನಮ್ಮ ಆಚಾರ ವಿಚಾರಗಳು ಲೆಕ್ಕಪತ್ರ ಕೈಲಾಸದಾಗ ಶುರು ಆಗೋದೇ ಲಿಂಗ ಕಟ್ಟದ ಮೇಲೆ ಚಾಲು ಆಗ್ತಾವ. ಅವ್ರವ್ರ ಧರ್ಮದೊಳಗೆ, ನಾವು ವೀರಶೈವ ಧರ್ಮದ ಪ್ರಕಾರ ಹೇಳಕತ್ತಿದ್ದೆವು. ಯಾರು ಜನಿವಾರ ಹಾಕ್ತಾರ, ಯಾರು ಒಂದೊಂದು ಧರ್ಮದೊಳಗೆ ಒಂದೊಂದು ಪದ್ಧತಿ ಅದ. ಅವ್ರವ್ರ ಕ್ರಿಯಾ ಅವರ ಸಂಸ್ಕಾರ ತಗೊಂಡ ಮೇಲೆ ಅವರ ಆಯುಷ್ಯ ಕೌಂಟ್ ಆಗ್ತದೆ. ನಾ 25 ವರ್ಷ ಪೂಜಾ ಮಾಡ್ತಾ, ನನಗೆ 25 ವರ್ಷ. ನಾ ಪೂಜಾ ಮಾಡೋದು ನೋಡಿ ನೋಡಿ ನನ್ನ ಗಂಡನೂ ಪೂಜೆ ಮಾಡ್ಲಕತ್ತಾನ, ಅವನಿಗೆ ಈಗ 12 ವರ್ಷ, 12 ವರ್ಷ ಆಯ್ತು ಪೂಜೆ ಮಾಡ್ಲಕತ್ತಾನ. ಅದೆಲ್ಲಾರ್ದು ನೋಡಿ ನಮ್ಮ ಮಾವನು ಪೂಜೆ ಮಾಡ್ಕೋತಾನ, ಅವನಿಗೆ 8 ವರ್ಷ ಈಗ. ಇವ್ರದ್ದೆಲ್ಲಾರು ನೋಡಿ ನಮ್ಮ ಅತ್ತೆ ಬ್ಯಾಸರಿಸಿ ಈಗ 2 ವರ್ಷ ಆಯ್ತು ಪೂಜೆ ಮಾಡ್ಕೊಳಕತ್ತಾಳ, ಅದಕ್ಕೆ ಆಕಿ 2 ವರ್ಷ. ನೀವು ಇವತ್ತು ಪೂಜೆ ಮಾಡ್ಲಿಕ್ಕೆ ಚಾಲೂ ಮಾಡಿದ್ರಿ ಅಂದ್ರೆ ಇಲ್ಲಿ ಹಿಡದೆ ನಿಮ್ಮದು ಆಯುಷ್ಯ ಕೌಂಟ್ ಆಗ್ತದೆ. ಅದಕ್ಕೆ ಎಲ್ಲರೂ ಶ್ರಾವಣ ಸೋಮವಾರ, ನಾಳೆ ಅಮಾವಾಸ್ಯೆ ಮುಗೀತು ಅಂತಂದ್ರೆ ಸೋಮವಾರ ದಿವಸ ಲಿಂಗ ಕಟ್ಟೋರು ಭಾಳ ಒತ್ತಿ ಹೇಳೋದ್ರಿಂದನೂ ಸ್ವಾಮಿಗಳಿಗೆ ಏನೋ ಫಾಯ್ದೆ ಕಾಣಿಸ್ತದ ಅಂತೀರಿ ನೀವು. ಲಿಂಗ ಕಟ್ಕೊಂಡ್ರಿ ಅಂದ್ರೆ ನನಗೇನಾರೇ ಫಾಯ್ದೆ ಇರಬೇಕು, ಅದಕ್ಕೆ ಎಷ್ಟು ಇಲ್ಲ. ಕಳಕಳಿಯಿಂದ ಹೇಳಕತ್ತೇನು, ಧರ್ಮ ಜಾಗೃತಿ ಸಲುವಾಗಿ ಹೇಳಕತ್ತೇನು, ಸಂಸ್ಕೃತಿ ಉಳಿಬೇಕಂತ ಹೇಳಕತ್ತೇನು, ಧರ್ಮ ಪಾಲನೆ ಆಗಬೇಕು ಅಂತ ಹೇಳಕತ್ತೇನೆ. ಇಷ್ಟು ನೀವು ಲಿಂಗ ಕಟ್ಕೊಂಡು ಉದ್ಧಾರ ಆದ್ರೆ ನನಗೇನು ಬರಂಗಿಲ್ಲ, ಅದು ನಿಮ್ಮ ಪುಣ್ಯ ನನಗೆ ಬರ್ತದ, ಬರಂಗಿಲ್ಲ. ನನ್ನ ಪುಣ್ಯ ನಿಮ್ಗೆ ಹೋಗ್ತದ, ಹೋಗಂಗಿಲ್ಲ. ಏನು ಹೋಗ್ತದ? ಹೋಗಂಗಿಲ್ಲ. ಕೊಟ್ಟಿಗೆ ಗುರುಗಳು ಲಿಂಗ ನೋಡಿರೇನು ಯಾರು? ಇಷ್ಟು ದಪ್ಪ ಇತ್ತದು, ಇಷ್ಟು ದಪ್ಪ ಲಿಂಗ ಯಾವಾಗಲೂ ಕೊಳ್ಳ ಕಟ್ಕೊಂಡೇ ತಿರುಗಾಡ್ತಿದ್ರು ಅವರು. ಅಂಥದ್ದೇನು ಕಟ್ಕೊಳ್ಳೋದು ಬೇಡ, ಸಣ್ಣದು 2 ತೊಲೆ ಲಿಂಗದಾಗ ಹಿಡಿಯಂತ. ಲಿಂಗ ಎಷ್ಟೇ ಇರಲಿ, ಅದು ದೊಡ್ಡದಿದ್ರೆ ಭಾಳ ಫಲ ಕೊಡ್ತದ, ಸಣ್ಣದಿದ್ರೆ ಫಲ ಕೊಡಂಗಿಲ್ಲ, ಹಿಂಗೇನಿಲ್ಲ. ಅದೆಷ್ಟೇ ಇರಲಿ, ಅದಕ್ಕೆ ಪೂಜಾ ಮಾಡಿ ಅದ್ರ ಮ್ಯಾಲೆ ನೀರು ಹಾಕಿ ನಾವು ತೀರ್ಥ ತಗೊಂಡೇವು ಅಂತಂದ್ರೆ ನಮ್ಮ ಜನ್ಮ ಪಾವನ ಆಯಿತು. ನೀವು ಲಿಂಗ ಕಟ್ಕೊಳ್ಳೋ ಮುಂದೆ ಗುರುಗಳು ಒಂದು ಮಂತ್ರ ಉಪದೇಶ ಮಾಡ್ತಾರೆ, ಏನಂತ? ಓಂ ನಮಃ ಶಿವಾಯ ಅಂತ. ಆ ಮಂತ್ರ ಯಾರಿಗೆ ಹೇಳಬಾರ್ದು. ಆ ಗುರು ಉಪದೇಶ ಮಾಡಿದಂಥ ಮಂತ್ರ ನಮಗೆ ಎಲ್ಲಿ ಕರ್ಕೊಂಡು ಹೋಗ್ತದ? ಅದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತೇನೆ ಕೇಳ್ರಿ. ಒಂದು ಊರಾಗ ಇಬ್ಬರು ಅಣ್ಣ ತಮ್ಮರಿದ್ರು.
ಅಣ್ಣ ತಮ್ಮರಿದ್ರು. ಅಣ್ಣ ಸಾತ್ವಿಕ ಮನುಷ್ಯ ಇದ್ದ. ದೇವರು, ದಯಾಗುಣ, ಗುರುಗಳು ಎಲ್ಲಾನು ನಂಬ್ತಿದ್ದ. ಅವರಿಗೆ ಆಸ್ತಿಕರು ಅಂತ ಕರೀತಾರೆ. ದೇವರನ್ನ ನಂಬವರಿಗೆ, ಗುರುವಿನನ್ನ ನಂಬವರಿಗೆ ಆಸ್ತಿಕರು ಅಂತ ಕರೀತಾರೆ. ಯಾರು ನಂಬಂಗಿಲ್ಲ ಅವರಿಗೆ ಆಸ್ತಿಕರು ಅಂತ ಕರೀತಾರೆ, ನಾಸ್ತಿಕರು ಅಂತ ಕರೀತಾರೆ. ನಾಸ್ತಿಕ ಬೇರೆ, ಆಸ್ತಿಕ ಬೇರೆ. ತಮ್ಮ ದೇವರ ನಂಬವಲ್ಲ, 12 ಥರ ಚಟ ಮಾಡವ. ಈಗ ನೋಡ್ರಿ ನೀವು, ಈಗ ಒಂದು ಯಾವುದೋ ಒಂದು ಪುಡಿ ಬಂದದ ಮಾರ್ಕೆಟ್ನಾಗ, ಅದು ಬಂದು ಭಾಳ ದಿನ ಆಗ್ಯದ. ಅದು ತಿಂದು ಉಗುಳಿ ಉಗುಳಿ ಅವು ಬಾಯಿ ತರ್ಲಿಕ್ಕೆ ಹಚ್ಚರಿ ನೀವು, ಇಟ್ಟೇ ತೆರಿತಾವ ಗುಬ್ಬಿ ಹಂಗೆ, ಬಾಯಿನೇ ತೆರಂಗಿಲ್ಲ ಅವತ್ತದು. ಅದಕ್ಕೆ ಹೇಳ್ಯಾರ, ಗುಟಕ ತಿಂದು ತಿಂದು ಗುಟಕ ನೀರಿಗೆ ಗತಿ ಇರ್ಲಾರ್ದಂಗೆ ಆತೇವತ್ ನಾವು. ಗುಟಕ್ ನೀರು ಕುಡಿಬೇಕಂದ್ರೆ ಆಗಂಗಿಲ್ಲ. ರೊಟ್ಟಿ ನೋಡ್ರಿ, ಅವು ಹಿಂಗೆ ಚಪಟ ಮಾಡಿ ಹಿಂಗೆ ಇಡ್ತಾವ ಬಾಯಾಗ. ಇಂಥವೆಲ್ಲ ಚಟ ಮಾಡಿ ಹಾಳಾಗೋದು ಬೇಡ. ಪೂಜಾ ಮಾಡೋದ್ರಿಂದ ನಮ್ಮ ಚಟಗಳೆಲ್ಲ ದೂರ ಆಗ್ತಾವ. ಇವ ಅಣ್ಣ ದೇವರನ್ನ ನಂಬವ, ಗುರುವಿನನ್ನ ನಂಬವ. ಲಕ್ಷ್ಯ ಕೊಟ್ಟು ಕೇಳ್ರಿ, ಭಾಳ ಚಂದದ. ಇಂಥದ್ದು ಯಾರು ಹೇಳಂಗಿಲ್ಲ ನಿಮಗ. ತಮ್ಮ ದೇವರನ್ನ ನಂಬವಲ್ಲ, 12 ಥರ ಚಟ ಮಾಡಿ ಎಲ್ಲ ಹಾದಿ ಬಿಟ್ಟು ಶರೀರ ಹಾಳು ಮಾಡ್ಕೊಂಡಿದ್ದ. ಅಂಥ ಜಾಗದಾಗ ನಮ್ಮ ನಾಗಠಾಣ ಗುರುಗಳಂತವ್ರು, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಅಂತವ್ರು ಅವ್ರ ಊರಿಗೆ ಹೋದರು. ಅವ್ರ ಊರಿಗೆ ಹೋದ ಕೂಡಲೇ ಅಣ್ಣ ನೋಡ್ದ. ಬಹಳ ಆನಂದ ಅನಿಸ್ತು. ಇಂಥ ಗುರುಗಳು ನಮ್ಮೂರಿಗೆ ಬಂದಾರಲ್ಲಪ್ಪ, ನಮ್ಮ ಮನೆಗೆ ಯಾಕೆ ಕರ್ಕೊಂಡು ಹೋಗ್ಬಾರ್ದು, ಅವ್ರಿಗೆ ನಮ್ಮ ಮನೆಗೆ ಯಾಕೆ ಪಾದ ಪೂಜಾ ಮಾಡಿಸ್ಬಾರ್ದು. ಗುರುಗಳು ಹೋಗಿ ನಮಸ್ಕಾರ ಮಾಡ್ದ. ಯಪ್ಪ, ಮತ್ತ ನಾಳೆ ನೀವು ನಮ್ಮ ಮನೆಗೆ ಬರಬೇಕು. ಆಯ್ತಂದ್ರೆ ಗುರುಗಳು. ಯಾರು ಭಕ್ತರು ಕರೀತಾರ ಅವ್ರ ಮನೆಗೆ ಹೋಗ್ತಾರ. ಬರ್ತೇವೋ ಅಂತಂದಾಗ ಅಣ್ಣಗೆ ಭಾರಿ ಖುಷಿ ಆಯಿತು. ಮನೆಗೆ ಹೋಗಿ ಮನೆಯೆಲ್ಲ ಸಾರಣಿಗೆ ಹಾಕದ, ಗುರುಗಳಿಗೆ ಹೂವು, ಪತ್ರಿ, ಕಾಯಿ, ಕರ್ಪೂರ ಎಲ್ಲನೂ ತಂದಿಟ್ಟ. ತಂದಿಟ್ಟು ಗುರುಗಳು ಬರೋ ದಾರಿ ನೋಡ್ಕೋತ ನಿಂತ. ಗುರುಗಳು ಬರೋ ದಾರಿ ನೋಡ್ಕೋತ ನಿಂತ. ಗುರುಗಳು ಬಂದರು. ಹೊರಗೆ ನಿಂದ್ರಿಸಿ ಪಾದಕ್ಕೆ ನೀರು ಹಾಕದ, ಪಾದ ಪೂಜೆ ಮಾಡ್ದ, ಮನ್ಯಾಗ ಕರ್ಕೊಂಡೊಯ್ದು ಸ್ನಾನ, ಪೂಜಾ, ಪ್ರಸಾದ ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ಗುರುಗಳಂದ್ರು, ಮತ್ತು ನಾವು ಮುಂದಿನ ಮನೆಗೆ ಹೋಗ್ಬೇಕಾಗ್ಯದ, ಮನೆಯವ್ರೆಲ್ಲ ದರ್ಶನ ಮಾಡ್ರಿ, ನಾವು ಹೋಗ್ತೇವೆ ಅಂದ್ರು. ಆಯ್ತು ಅಂತ ತಿಳ್ಕೊಂಡು ಮನೆ ಮಂದೆಲ್ಲ ಬಂದು ದರ್ಶನ ಮಾಡಿದ್ರು. ದರ್ಶನ ಮಾಡಿದ ಮೇಲೆ ಗುರುಗಳು ಹೋಗ್ಬೇಕಾಗಿತ್ತು. ಅವ್ರ ಬಾಯಿಗೆ ಏನು ಬಂತು, ನೋಡಪ್ಪ ಮತ್ತೆ ಯಾರು ಇದ್ರೆ ಕರಿ, ನಾವು ಹೋಗ್ಬೇಕಾಗ್ಯದ. ಆವಾಗ ಅಣ್ಣ ಹೇಳ್ತಾನ, ಯಪ್ಪ ನಮ್ಮ ತಮ್ಮ ಬದಾನ ಪೂರಾ ದಾರಿ ಬಿಟ್ಟಾನ, ಅವ ಯಾವಾಗ ಮನೆಗೆ ಬರ್ತಾನೋ ಯಾವಾಗ ಹೋಗ್ತಾನೋ ತಿಳಿಲಾರ್ದಂಗಾಗ್ಯದ. 12 ಚಟ ಎಲ್ಲ ಮಾಡಿ ಪಾಪದ ಕೆಲಸ ಮಾಡಿ ಪಾಪದ ಉಂಡೆ ಕೂತಾನ ಮನ್ಯಾಗ, ಅವನಿಗೆ ಒಂದಿಟ್ಟು ದಾರಿ ತೊಗೊಂಡು ಬರ್ರಿ ಅಂದರು. ಅವನಿಗೆ ಒಂದಿಷ್ಟು ದಾರಿ ತೊಗೊಂಡು ಬರ್ರಿ ಅಂತಂದಾಗ, ಎಲ್ಲದಾರು ಕರ್ಕೊಂಡು ಬಾ, ನಿಮ್ಮ ತಮ್ಮ ಎಲ್ಲದಾನ ಕರ್ಕೊಂಡು ಬಾ ಅಂದರು.
ಇವ ಹೋಗಿ ತಮ್ಮಗಂದ, ಯಪ್ಪ ಮತ್ತ ಪವಿತ್ರ ಗುರುಗಳು ಬಂದಾರ, ಅಂಥವ್ರು ಬರುವುದೇ ಅಪರೂಪ, ಅವ್ರ ಪಾದಕ್ಕೆ ಒಂದು ಸಾರಿ ದರ್ಶನ ಮಾಡು, ನಿನ್ನ ಜನ್ಮ ಪಾವನಾಗಿ ಹೋಗ್ತದ ಅಂತಂದಾಗ ಅವ ಮಕ್ಕೊಂಡಲ್ಲೇ ತಮ್ಮ ಹೇಳ್ತಿದ್ದ, ನಾ ಮುಂಜಾನೆ 9 ಆಗಿತ್ತು ಎದ್ದಿಲ್ರಿ ಅವ. ಮನ್ಕೊಂಡಲ್ಲೇ ಹೇಳ್ತಾನ, ಏಣ ಗುರುಗಳಿಗೆ ಎಂದೂ ನಮಸ್ಕಾರ ಮಾಡಬಾರ್ದು, ಹೋಗಿ ನಮಸ್ಕಾರ ಮಾಡೋಣ ಏನಾರು ಹೇಳ್ತಾರ ಅವ್ರು, ನಮ್ಮದು ಹಾದಿನೇ ತಪ್ಪಿಸ್ತಾರ ಅವ್ರು, ನಮ್ಮದು ಚಂದ ನಡ್ದದ ಗಾಡಿಗೆ, ನೀ ಕುಡಿಬೇಡ, ನೀ ಅದು ಮಾಡಬೇಡ, ಇದು ಮಾಡಬೇಡ, ನಮ್ಮ ತಲೆ ಹುಳ ಬಿಟ್ಟು ತಲೆನೇ ಕೆಡಿಸ್ತಾರ, ನಾಯನ ಬರಂಗಿಲ್ಲ ಅಂದ. ನಾಯನ ಬರಂಗಿಲ್ಲ ಅಂದ ಕೂಡಲೇ ಈ ಶಬ್ದ ಗುರುಗಳ ಕಿವಿಗೆ ಬಿತ್ತು. ಏ ಅವ ಬಂದು ನಮಸ್ಕಾರ ಮಾಡೋ ತನಕ ನಾ ಈ ಮನೆಯಿಂದ ಹೋಗಂಗಿಲ್ಲ ಅಂದ್ರು. ಗುರುಗಳಂತಕ್ಕೂ ಹಠ ಇರ್ತದ, ಅವ್ರ ಹಠ ಭಾಳ ಕೆಟ್ಟ. ಒಮ್ಮೆ ಹಠ ಹಿಡಿದ್ರು ಅಂತಂದ್ರೆ ಎಂದೂ ಗುರು ಹಠ ಬಿಡಂಗಿಲ್ಲ, ಘಟನೆ ಬಿಡ್ತಾರೆ ಕರೆ ಹಠ ಬಿಡಂಗಿಲ್ಲ ಅವ್ರು. ಅವಾಗ ಕುಂತು ಬಿಟ್ರು. ಇವ ವಿಚಾರ ಮಾಡ್ದ, ನಿನ್ನೆ ಪಾರ್ಟಿ ಕೊಟ್ಟಿದ್ದ, ಇವತ್ತು ನನಗೆ ಮಂದಿ ಕೊಡೋರ, ಇವ ಗುರುಗಳು ಇಲ್ಲೇ ಕೂತ್ರು ಅಂದ್ರೆ ನಾ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಬರಂಗಿಲ್ಲ, ಎಲ್ಲನೇ ಕೆಲಸ ಕೆಡ್ತದ, ಒಂದು ಸಾರಿ ನಮಸ್ಕಾರ ಮಾಡಿದ್ರೆ ಏನಾಗ್ತದ, ನಡಿ ಅಂದ. ನಡಿ ಅಂದು ಬಂದು ಗುರುಗಳ ಪಾದಿಗೆ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಹಿಂಗೆ ಮ್ಯಾಲೆ ಹೇಳ್ತಿದ್ದ, ಗುರುಗಳ ಕೈ ಹಿಡಿದ್ರು. ಯಾಕೆ ಕೈ ಹಿಡಿದ್ರಿ ಅಂದ. ಬಿಡ್ರಿ ನನ್ನ ಕೈ ಅಂದ. ಗುರುಗಳ ಕೈಯನ್ನು ಕೈ ಬಿಡಿಸೋಬೇಕಂತ ಬೇಕಾದ ಪ್ರಯತ್ನ ಮಾಡ್ದ, ಆಗಲಿಲ್ಲ. ಹೆಂಗಾಗ್ತದ್ರಿ? 12 ಥರ ಚಟ ಮಾಡಿದ್ರು ಕೈಕಾತ ಜೀವನೇ ಇಲ್ಲ. ಕೊಡ್ರಿ ತಳ ಕೊಡ್ರಿ. ಗುರುಗಳ ಕೈಯನ್ನು ಕೈ ಬಿಡಿಸೋಬೇಕಂತ ಬೇಕಾದಷ್ಟು ಪ್ರಯತ್ನ ಮಾಡ್ದ. ಗುರುಗಳನ್ನು ಕೈ ಬಿಡಲಿಲ್ಲ. ಹೆಂಗೆ ಕೈ ಬಿಡ್ತಾರ್ರಿ?